ಮಿತ್ರರೇ, ಎಲ್ಲರೂ ಬಂದಿರೋದಕ್ಕೆ ಬಹಳ ಧನ್ಯವಾದಗಳು. Sharat mattu Sharadhi ಏನಕ್ಕೆ ಮಾಡಬೇಕು ಈ ಕತೆ ಅಂತ ಅನಿಸಿದಾಗ, ನಾನು ಅಶ್ವಿನಿ ಅವ್ರನ್ನ ಒಂದು ಎರಡು ವರ್ಷದಿಂದ ಭೇಟಿ ಮಾಡಿದ್ದೆ. ನಾರ್ಮಲ್ ಆಗಿ ನಾವು, ನಾನು ಜಯನಗರದ ವಾಸಿ ನಾನು. ಅಲ್ಲಿ ಯಾವುದೋ ಒಂದು ಮದುವೆ ಸಂಭ್ರಮ ಅಂತ ಬಂದಾಗ, ಈಗ ನೀವು ಜನರಲಿ ನೋಡಿರ್ತಾರೆ, ಈಗ ಕಣ್ಣು ಕಾಣದ ಆಶ್ರಮಕ್ಕೆ ದಾನ ಮಾಡಿ ಅಂತ ಬರೋದು ಬಹಳ ಸಿಗ್ತಾ ಇರ್ತಾರೆ ರಸ್ತೆಯಲ್ಲಿ ನಿಮಗೆ. ಒಂದು ಮದುವೆ ಸಂಭ್ರಮ ಒಂದು ವಿಷಯ ಮಾತಾಡ್ತಿದ್ದಾಗ ಇವರು ಒಂದು ಹಸ್ಬೆಂಡ್ ವೈಫ್
ಮೈಕ್ ಹತ್ರ ಇಟ್ಕೊಂಡು ಜೋರಾಗಿ ಮಾತಾಡಿ ಸರ್.
ಸ್ವಲ್ಪ ಸ್ವಲ್ಪ ಇಲ್ಲ, ನನಗೆ ಲಾಸ್ಟ್ ಇಯರ್ ಕ್ಯಾನ್ಸರ್ ಒಂದು ಸರ್ಜರಿ ಆಗಿರೋದಕ್ಕೆ ನನ್ನ ವಾಯ್ಸ್ ಸ್ವಲ್ಪ ಪ್ರಾಬ್ಲಮ್. ಓಕೆ, ಸೊ ಏನಾಯ್ತು ಅಂತ ಹೇಳಿದ್ರೆ, ಈ ತರ ಒಂದು ಮದುವೆ ವಿಷಯ ಪಕ್ಕದಲ್ಲಿ ಕಣ್ಣು ಕಾಣದೇ ಇರೋ ಒಂದು ಕಪಲ್ ಪಾಸ್ ಆದ್ರು. ಅವಾಗ ಥಾಟ್ ಬಂದಿತ್ತು, ನಾರ್ಮಲ್ ಆಗಿ ನೋಡೋರು ನಾವು ಹುಡುಗ ಹುಡುಗಿ ನೋಡ್ಬಿಟ್ಟು ಒಪ್ಕೋತೀವಿ ನಾವು, ಇವ್ರು ಹೇಗೆ ಒಪ್ಕೋಬಹುದು ಅಂತ ಒಂದು ಕ್ವಶನ್ ಬಂತು ನನಗೆ. ಸೊ ಆ ಕಾರಣಕ್ಕೆ ಮಾಡೋಣ ಅಂದಾಗ, ಸರಿ ಯಾರನ್ನ ಆರ್ಟಿಸ್ಟ್ನ ಚೂಸ್ ಮಾಡೋದು ಅಂತಂದಾಗ, ಈ ಬ್ಲೈಂಡ್ ಗ್ರೂಪ್ ಅಲ್ಲಿ ಬಹಳ ಜನರ ಹತ್ರ ಮಾತಾಡಿದೆ. ಅಶ್ವಿನಿ ಮತ್ತೆ ವೀರೇಶ್ ಅವ್ರ ಬಗ್ಗೆ ಹೇಳಿದ್ರು, ಬಹಳ ಡೈನಾಮಿಕ್ ಪೀಪಲ್, ಅವ್ರನ್ನ ಮೀಟ್ ಮಾಡಿ ಅಂತ. ಸೊ ಅವ್ರನ್ನ ಮೀಟ್ ಮಾಡಿದೆ. ಸೊ ಅವರು ಒಪ್ಕೊಂಡ್ರು. ಇನ್ಫ್ಯಾಕ್ಟ್ ಕತೆ ಡಿಸ್ಕಸ್ ಮಾಡ್ಬೇಕಾದ್ರೆ, ಡೈಲಾಗ್ ಮಾತಾಡ್ಬೇಕಾದ್ರೆ, ಎಲ್ಲ ಬರಿಬೇಕಾದ್ರೆ ಅವ್ರದೇ ಡಿಸ್ಕಷನ್ ಮಾಡ್ತಿದ್ದೆ. ನಾನು ಮೇಡಮ್ ಬರ್ತಿದ್ದೆ, ಮೇಡಮ್ ನೀವು ನಿಮ್ಮ ತಾತನ ಹತ್ರ ಕನ್ವಿನ್ಸ್ ಮಾಡ್ಬೇಕಾದ್ರೆ ಒಂದು ಡೈಲಾಗ್ ಹೇಳ್ತೀನಿ. ಏನು ಅಂದ್ರೆ, ತಾತ ನಾನು ವೀರೇಶ್ ಮದುವೆ ಆದ್ರೆ, ಸದೇ ಶರತ್ ಮತ್ತೆ ಶರದಿ ಮದುವೆ ಆದ್ರೆ ನಮ್ಮ ಮನೆ ಕರೆಂಟ್ ಬಿಲ್ ಬರಲ್ಲ ಅಂತ ಬರ್ದಿದ್ದೆ. ನಮ್ ಕರೆಂಟ್ ಬಿಲ್ ಬೇಕಾಗಿಲ್ಲ ನಮ್ಗೆ ಅಂತ ಬರ್ದಿದ್ದೆ. ಅದಕ್ಕೆ ಅವರು ಒಂದು ಮಾತು ಹೇಳೋರು, ಇಲ್ಲ ಸರ್ ಡೈಲಾಗ್ ತೆಗೆದು ಬಿಡಿ, ಯಾಕೆಂದ್ರೆ ನಾವು ಮನೆಗೆ ಬಂದ್ಕೊಳ್ಳಿ ಫಸ್ಟ್ ಕೆಲಸ ಮಾಡೋದು ಲೈಟ್ ಹಾಕ್ತೀವಿ ನಾವು. ನಮ್ಮನೆ ನಮ್ಮ ಕತ್ಲೆ ಇರ್ಬೋದು, ಬಟ್ ನಮ್ಮ ಮನೇಲಿ ಯಾವತ್ತೂ ಲೈಟ್ ಇರಬೇಕು, ಯಾಕೆಂದ್ರೆ ಆ ರಸ್ತೆಗೆ ಕತ್ಲೆ ಮನೆ ಅಂತ ಹೋಗುತ್ತೆ. ಇಲ್ಲ ಆ ಡೈಲಾಗ್ ಬೇಡ ಅಂದ್ರೆ ಅವ್ರ ಜೀವನನ ಬಹಳ ಪಾಸಿಟಿವ್ ಆಗಿ ನೋಡ್ತಿದ್ದಾರೆ. ಇನ್ಫ್ಯಾಕ್ಟ್ ನಾವು ಇದ್ರ ಬಗ್ಗೆ ಈ ಸಿನಿಮಾ ನೋಡಿದ್ರೆ ನೀವು, ನಾವೆಲ್ಲೂ ಅಷ್ಟೇ ಅವ್ರ ಕಣ್ಣು ಕಾಣಲ್ಲ, ತೊಂದರೆ ಇಲ್ಲಿದ್ದಾರೆ ಎಲ್ಲೂ ನಾವು ತೋರಿಸಿಲ್ಲ ನಾವು. ಅಂದ್ರೆ ಇವಾಗ ಇನ್ಫ್ಯಾಕ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ, ನಾವು ಕಣ್ಣು ಮುಚ್ಕೊಂಡು ಸಿನಿಮಾ ನೋಡಿದ್ರೆ ಅದು ನಾರ್ಮಲ್ ಕಪಲ್ ಸಿನಿಮಾ ಅಂತ ಅನ್ಸುತ್ತೆ ಇದು. ನಾವು ಕಣ್ಣು ತೆಗೆದು ನೋಡಿದಾಗ್ಲೇ ಗೊತ್ತಾಗೋದು, yes this cinema is for people. Act ಮಾಡೋರು ಯಾರು ಸ್ವಲ್ಪ ವಿಜುವಲಿ ಬ್ಲೈಂಡ್. ಓಕೆ, ಸಿನಿಮಾ ಅವ್ರು ಸಿನಿಮಾ ತಿಂಗಳು ಒಂದ್ಸತಿ ಸಿನಿಮಾಗೆ ಹೋಗ್ತಾರೆ ಅವರು. ಸೊ ಈ ಜೀವನದಲ್ಲಿ ನಾವು ಏನೇನು ನೋಡಬೇಕು ಅಂತಿದ್ವಿ ಅವರು ನೋಡ್ತಿದ್ದಾರೆ, ಬಟ್ ಅದನ್ನ ಹೇಗೆ ಸ್ವಾದ ಅವರು ಹೇಳ್ತಾರೆ ಅದನ್ನ. So this is all about Sharath and Sharadi. So Dattanna sir ಹೇಳ್ಬೇಕು ಅಂತ ಹೇಳಿದ್ರೆ, ದತ್ತಣ್ಣ ಅವ್ರ ಹತ್ರ ಈ ಕತೆ ಹೇಳೋದು ಸ್ವಲ್ಪ ಇಂಜರಿ ಇರ್ತಿದೆ, ಸರ್ ಮಾಡ್ತಾರಾ ಇಲ್ವಾ ಅಂತ. ಯಾಕಂದ್ರೆ ಜನರಲಿ ಸರ್ ಸಣ್ಣ ಶಾರ್ಟ್ ಮೂವೀಸ್ ಮಾಡಲ್ಲ. ಯಾಕಂದ್ರೆ ಅವ್ರ ಕಂಪ್ಲೇಂಟ್ ಏನಿರುತ್ತೆ ಅಂದ್ರೆ, ಶಾರ್ಟ್ ಮೂವೀಸ್ಗೆ ಸೆನ್ಸರ್ ಇರಲ್ಲ, ನೀವು ಏನೋ ಹೇಳ್ತಾರೆ ಏನೋ ಮಾಡ್ಬಿಡ್ತೀರಾ ಅಂತ ಹೇಳ್ತಾರೆ. ಬಟ್ ಕತೆ ಹೇಳಿದಾಗ ಮಾಡಿ ನಾನು ಬರ್ತೀನಿ ಅಂತ ಹೇಳೋದು. ಅಂಡ್ ಗೊತ್ತಿರ್ಬೇಕು, one of one of the busiest actor sir, ನನ್ನ ರೆಮ್ಯುನರೇಷನ್ ಏನು ಕೊಡ್ಲಿ ಅಂತ ಕೇಳಿದೆ ನಾನು, ಬೆನ್ ತಟ್ಬಿಟ್ಟು ಹೋಗು ಅಂತ ಹೇಳೋದು. ಅಂದ್ರೆ ಅವ್ರಿಗೆ ಕತೆ ಬಹಳ ಇಷ್ಟ ಆಯಿತು. ಆ್ಯಂಡ್ ಪ್ರತಿಯೊಬ್ಬರು ನಮ್ಗೆ ಸಪೋರ್ಟ್ ಮಾಡ್ಯಾರ ಇದರಲ್ಲಿ. ಸೊ ಎಲ್ಲಿಂದ ಇದನ್ನು ತಲುಪಿಸ್ಬೇಕು, ನಮ್ಮ YouTube channel top Guru creations ಅಂತಿದೆ, ಅದಕ್ಕೋಸ್ಕರ ಮಾಡಿರೋದು. ಇನ್ಫ್ಯಾಕ್ಟ್ ಈ ಕತೆ ಬಂದು ಒಂದು ವೆಬ್ ಸೀರೀಸ್ ಕತೆ ಬರೀತಿದ್ವಿ, ಅದರಲ್ಲೂ ಒಂದು ಎಪಿಸೋಡ್ ಆಗಿತ್ತು ಇದು.
But we felt this can separately stand as a short movie rather than web series ಅಲ್ಲಿ ಒಂದು ಕಂಟೆಂಟ್ ಆಗಿರೋದಕ್ಕಿಂತ. That was the reason we done this.
ನಿಮ್ಮ ಪ್ರೊಫೆಷನ್?
ನಾನು ಬಂದು ಮಾರ್ಕೆಟಿಂಗ್ ಪ್ರೊಫೆಷನಲ್ ನಾನು.
ಓಕೆ.
ಸೊ ಇದಕ್ಕೆ ಮುಂಚೆ ದತ್ತಣ್ಣ ಅವ್ರು ಹಾಕೊಂಡು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ. ಏಪ್ರಿಲ್ನ ಹಿಮಬಿಂದು ಅಂತ ಸಿನಿಮಾ ಮಾಡಿದ್ದೀನಿ. ಸೊ ನನಗೂ ದತ್ತಣ್ಣ ಸರ್ ಒಂದು ಎಂಟು ವರ್ಷದ ಪರಿಚಯ. ಓಕೆ, ಆ ಪರಿಚಯ ನಾನು ಇಲ್ಲಿ ಬಳಸ್ಕೊಂಡೆ ಅಷ್ಟೇ. ನಾನು
ಸರ್, ಈ ನಟನೆ ಇಟ್ಕೊಂಡೇ ಮುಂದೆ ಸಿನಿಮಾ ಮಾಡೋ ಪ್ಲಾನ್ ಇದೆಯಾ?
ಸಿನಿಮಾ ಮಾಡೋದಾದ್ರು ವೆಬ್ ಸೀರೀಸ್ ಮಾಡ್ಬೋದು ಅಂತಿತ್ತು. ಓಕೆ, ಮಾಡ್ಬೋದು, ಗೊತ್ತಿಲ್ಲ ಏನ್ ಕತೆ.
ನೆಕ್ಸ್ಟ್ ಪ್ಲಾನ್ ಮಾಡ್ಕೊಂಡಿದ್ದೀರಾ?
ಮಾಡ್ಬೋದು ಮಾಡ್ಬೋದು ಸರ್, ಕತೆ ನಡೆಯುತ್ತೆ.
ನೀವು ಮಾಡ್ಕೊಂಡಿದ್ದೀರಾ?
ನಾವು ಮಾಡ್ಕೊಂಡಿದ್ದೀವಿ ಮಾಡ್ಕೊಂಡಿದ್ದೀವಿ ಸರ್. ಇದು ಒಂದು ಹದಿನಾಲ್ಕು ನಿಮಿಷ ಇದೆ, ಫೋರ್ಟೀನ್ ಮಿನಿಟ್ಸ್ ಇದೆ
ನಟನೆ ಬಗ್ಗೆ ಹೇಳಿ.
ಶಾರ್ಟ್
ಸರ್. ಇಲ್ಲಿ ಚಾಲೆಂಜಸ್ ಅಂದ್ರೆ ಒಂದು ಎಸ್ ಕೆಲವು ಎಕ್ಸ್ಪ್ರೆಷನ್ಸ್ ನಾವು ತಗೋಬೇಕು ಅಂತಂದಾಗ ಅದು ಸ್ವಲ್ಪ ಚಾಲೆಂಜಸ್ ಬಂತು ನಮಗೆ. ಓಕೆ, ಆದರೆ ಯಾಕೆ ನಾವೇನ್ ಮಾಡೋದು, ಇವ್ರು ಕಂಫರ್ಟಬಲ್ ಯಾವ್ದಿದೆ ಅದ್ರ ಪ್ರಕಾರ ಸೀನ್ ಡೆವಲಪ್ ಮಾಡಿದ್ವಿ ನಾವು. ಕೆಲವು ಚಾಲೆಂಜಿಂಗ್ ಸೀನ್ಸ್ ತಗೊಳ್ಳಿಲ್ಲ ನಾವು. ಬಟ್ ನಾವು ಏನ್ ಸ್ಕ್ರಿಪ್ಟ್ ಮಾಡಿದೀವಿ ಅದಕ್ಕೆ ಕಂಪ್ಲೀಟ್ ಜಸ್ಟಿಸ್ ನನ್ನ ಹೀರೋ ಹೀರೋಯಿನ್ ಕೊಟ್ಟಿದ್ದಾರೆ ನನಗೆ.
ಯಾವಾಗ ಚಿತ್ರೀಕರಣ ಆಗಿದ್ದು?
ಮೇಡಮ್, ಶೂಟಿಂಗ್ ಆಗಸ್ಟ್ ಮೂವತ್ತೊಂದು ಆಗಸ್ಟ್ ತಿಂಗಳಲ್ಲಿ ಮಾಡಿದ್ವಿ ನಾವು.
ಶೂಟಿಂಗ್ ಯಾವಾಗ ಮಾಡಿದ್ವಿ ಸರ್? ಓಕೆ, ಇದನ್ನೇನಾದ್ರೂ ಬೇರೆ ಅಂದ್ರೆ ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ಸ್ ಅಂತ ಇದೆಲ್ಲ ಇದೆ, ಅದಕ್ಕೇನಾದ್ರೂ ನೀವು ಸೆಂಡ್ ಮಾಡಿದೀರಾ?
ಡೆಫಿನೆಟ್ಲಿ ಕಳಿಸ್ತೀವಿ. ಹೌದು ಹೌದು, ಇದನ್ನ ಬಂದು ಶಾರ್ಟ್ ಫಿಲ್ಮ್ ಫೆಸ್ಟಿವಲ್ ಕಳಿಸ್ತೀವಿ. ಹಿಂದಿ ಡಬ್ಬಿಂಗ್ ಕೆಲಸ ನಡೀತಾ ಇದೆ. ಸೊ ಇದನ್ನ ಬೇರೆ ಭಾಷೆಯೊಳಗೆ ಡಬ್ ಮಾಡ್ತಾ ಇದ್ದೀವಿ.
ಎಲ್- ಎಲ್ಲಾ ಅನುಕೂಲ ಇದ್ದು ಡಬ್ಬಿಂಗ್ ಮಾಡ್ಬೇಕಾದ್ರೆ ಮತ್ತೊಂದು ಆಕ್ಟ್ ಪ್ರೊಡಕ್ಷನ್ ಯೋಚನೆ ಮಾಡ್ತಾರೆ. ಬಟ್ ಅವ್ರ ಸ್ಪೆಷಲ್ ವ್ಯಕ್ತಿಗಳು ಅವ್ರು, ಅವ್ರ ಕೈಯಲ್ಲಿ ನೀವು ಡಬ್ಬಿಂಗ್ ಮಾಡಿಸೋದೇ ಬಹಳ ವಿಶೇಷವಾಗಿ ಕಾಣುತ್ತೆ ನಮಗೆ.
ಇಲ್ಲ ಸರ್, ನಾವು ಡಬ್ಬಿಂಗ್ ಮಾಡೋ ಟೈಮ್ ತಗೊಂಡು ಅವ್ರು ಬೇಗ ಮುಗಿಸಿದ್ರು.
ಹಾ.
ಹೇಳಿದ್ರೆ ಡೈಲಾಗ್ ಒಂದ್ಸತಿ ಕೇಳೋರು ಅಷ್ಟೇ. ಇನ್ಫ್ಯಾಕ್ಟ್ ನಮ್ಮ ಡಬ್ಬಿಂಗ್ ಸ್ಟುಡಿಯೋ ಅವ್ರು ಹೇಳ್ತಾರೆ, ಅವ್ರು ನನಗೆ ಆ ದಿನ ಪೂರ್ತಿ ಸ್ಟುಡಿಯೋ ಬುಕ್ ಮಾಡಿದ್ವಿ ನಾವು. ಸರ್ ಚಾಲೆಂಜಸ್ ಬರ್ಬೋದು, ಬೆಳಿಗ್ಗೆ ಅಂದ್ರೆ ಸಂಜೆವರೆಗೂ ಬುಕ್ ಮಾಡೋಣ ಅಂತಿದ್ವಿ. ಮೂರು ಮೂರುವರೆವರೆಗೂ ಡಬ್ಬಿಂಗ್ ಮುಗಿದೋಯ್ತು.
ಓಕೆ.
ಡಬ್ಬಿಂಗಲ್ಲಿ ಸಾಂಗ್ ಎಲ್ಲ ಆಡ್ಸಿ ಒಂದ್ಸತಿ ಕೇಳೋರು ಅಷ್ಟೇ. ಹೇಳ್ತಾರಲ್ಲ, see they are differently abled. ಅಂದ್ರೆ ಒಂದ್ಸತಿ ಡೈಲಾಗ್ ಕೇಳಿದ್ರೆ ಟಕ್ ಅಂತ ಹೇಳೋದು ಅದನ್ನು. ಸಿಂಗಲ್ ಟೇಕ್ ಸಿಂಗಲ್ ಟೇಕ್ ಆರ್ಟಿಸ್ಟ್ಗಳು ಅಂತ ಹೇಳ್ಬೋದು.
ಹೌದು.
ನಮ್ಮ ಹೀರೋ ಅವರು ಆಡಿರೋದು ಅದನ್ನ. Is a music teacher actually.
ಇದು ಅವರ ಒಂದು ನಿಜ ರಿಯಲ್ ಸ್ಟೋರಿನ?
ಅದು ರಿಯಲ್ ಸ್ಟೋರಿ ಅವ್ರದ್ದು ಬೇರೆ ಇದೆ. ಓಕೆ, ಇದನ್ನ ಇನ್ಫ್ಯಾಕ್ಟ್ ರಿಯಲ್ ಸ್ಟೋರಿ ಬಂದು ಇವರು ನನಗೆ ಅಶ್ವಿನಿ ಅವರು ಹೇಳಿದ್ರು. ಇನ್ಫ್ಯಾಕ್ಟ್ ನಾನು ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ, ಇಲ್ಲ ಸರ್ ನನಗೆ ಮೊದಲು ಆಫೀಸ್ಗೆ ಒಬ್ಬರು ಬಂದಿದ್ರು, ಒಂದು ಹುಡುಗ ಇದ್ದಾನೆ ಅಂತ ಹೇಳಿದ್ರು ಅಂತ, ಒಂದು ಬ್ಲೈಂಡ್ ಹುಡುಗ ಇದ್ದಾನೆ ಅಂತ ಹೇಳಿದ್ರು. ಇವ್ರು ಅನ್ಕೊಂಡ್ರು, ಸರಿ ಸ್ಕೂಲ್ ಸೇರಿಸ್ಬೇಕಾ, ಸೇರಿಸ್ತೀನಿ, ಕರ್ಕೊಂಬನ್ನಿ ಅಂತ ಹೇಳ್ತೀನಿ ಅಂತ ಹೇಳಿದ್ರು. ಇಲ್ಲ ನಮ್ಮ ಸ್ಕೂಲ್ ಆಗೋಗಿದೆ ಅಂತ ಹೇಳಿದ್ರು. ಕಾಲೇಜ್ ಸೇರಿಸ್ಬೇಕಾ, ಸೇರಿಸ್ತೀನಿ ಅಂತ ಹೇಳಿದ್ರು. ಕಾಲೇಜ್ ಆಗೋಗಿದೆ ಅಂತ ಹೇಳಿದ್ರಂತೆ. ಕೆಲ್ಸಕ್ಕೆ ಏನಾರು ಬಂದಿರ್ಬೋದು ಅಂತ ಹೇಳ್ಬಿಟ್ಟು ಕೆಲ್ಸಕ್ಕೆ ಏನಾರು ಹೇಳ್ಬೇಕಾದ್ರೆ ಬೇಕಾ ರೆಫರ್ ಮಾಡ್ತೀನಿ ಅಂತ ಹೇಳಿದ್ರಂತೆ. ಅವಾಗ ಹೇಳಿಲ್ಲ ಸರ್, ಅಲ್ಲೊಂದು ಕಾನ್ಫಿಡೆನ್ಸ್ ಆಗಿ ಮಾತಾಡ್ತಿದ್ದೆ, ಎದುರಿಲ್ಲ ಅಲಯನ್ಸ್ಗೆ ಬಂದಿದ್ದೀವಿ, ನಿಮ್ಗೆ ಹೆಣ್ಣು ನೋಡಕ್ ಬಂದಿದ್ದೀವಿ ಅಂತ ಹೇಳಿದಾಗ ನನಗೆ ಗೊತ್ತಿಲ್ದಂಗೆ ನಾಚಿಕೆ ಬಂದ್ಬಿಡ್ತು ನನಗೆ ಅಂತ ಹೇಳಿದ್ರು.
ಅಂದ್ರೆ ಎಸ್, we were inspired. ಕೆಲವು ಮಾತುಗಳು ಅವ್ರೇನು ಮಾತಾಡೋದಲ್ವ, ಅವ್ರಿಬ್ರು ಕಾನ್ವರ್ಸೇಷನ್ ಏನಿತ್ತಲ್ಲ ಅದು ಇವ್ರ ಹತ್ರ ಇವ್ರಿಬ್ರ ಹತ್ರ ಡಿಸ್ಕಸ್ ಮಾಡಿನೇ ನಾವು ಬರೆದಿರೋದು. ಯಾಕೆಂದ್ರೆ ನಾವು ಸಿನಿಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು we should not put them into some tight situation. So ಅವ್ರ ಹತ್ರ ಕೇಳಿ ಡೈಲಾಗ್ ಓಕೆನಾ, ಕರೆಕ್ಟ್ ಆಗಿದೆ, ರಿಯಾಲಿಟಿ ಹತ್ರ ಇದೆ ಅಂತ ಹೇಳಿ ನಾವು ಡೈಲಾಗ್ಸ್ಗಳು ಬರ್ದಿರೋದು ನಾವು.
ಈ ತರ ಮಿಮಿಕ್ರಿ ಮತ್ತೆ ಬೇರೆ ಏನೆಲ್ಲ ಮಾಡಿದಾರೆ?
ಇಲ್ಲ, ಮಾಡಿಲ್ಲ. ಇದು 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 ಪ್ರಥಮ ಪ್ರಯತ್ನ ಇದು. ಸೊ ಇನ್ಫ್ಯಾಕ್ಟ್ ಶಾರ್ಟ್ ಮೂವಿಗೆ ಪ್ರೆಸ್ ಮೀಟ್ ಬೇಕಾ ಅಂತ ಕೇಳಿದಾಗ ಪ್ರಥಮ ಪ್ರಯತ್ನ ಮಾಡಿ ಅದು ರುಜುವಾತಾಗೋಗ್ಲಿ, ಅದು ರಿಜಿಸ್ಟರ್ ಆಗೋಗ್ಲಿ ಅದು. ಯಾಕೆಂದ್ರೆ ಈಗಿನ ಕಾಲಘಟ್ಟಕ್ಕೆ ನಾನೇ ಮೊದಲು ನಾನೇ ಮೊದಲು ಅಂತ ಹೇಳ್ತಾ ಇರ್ತಾರಲ್ವ, ನಾವೇ ಮೊದಲು, ಅದು ರುಜುವಾತಾಗೋಗ್ಲಿ ಅಂತ ಅಷ್ಟೇ.
ಏನೇನಕ್ಕೂ ನಾನು.
ನಾವೇ ಮೊದಲು, ಅದಕ್ಕೆ ಈ ತಂಡ ಎಲ್ಲ ಎಲ್ಲ ಇದೀವಿ ನಾವು. ಸರಿ,
ನಿಮ್ಮ ಮುಂದಿನ ಆಲೋಚನೆಗೆ ವೆಬ್ ಸೀರೀಸ್ ಮಾಡ್ತೀನಿ ಅಂತಂದ್ರೆ ಅದ್ರ ಮೇಲೆ ಮತ್ತೆ ಬೇರೆ ಏನಾದ್ರು ಆಲೋಚನೆ ಏನಿದೆ, ಬೇರೆ ಏನ್ ಮಾಡೋದು?
ಇಲ್ಲ ಸರ್, ಏನಾಗುತ್ತೆ ಅಂತಂದ್ರೆ ಸಿ ನಾವು ನಮ್ಮ ಪ್ರೊಫೆಷನಲ್ ಜೊತೆಗೆ ಇದನ್ನ ಬ್ಯಾಲೆನ್ಸ್ ಮಾಡ್ತಾ ಇದೀವಿ. So web series web series ಒಂದು ಮಾಡ್ತಾ ಇದೀವಿ. ವೆಬ್ ಸೀರೀಸ್ ನಾವು ಜನರಲಿ ನಮ್ಮ ಟೀಮ್ ನಾವು ಪ್ಲಾನ್ ಮಾಡೋದೇ ಸ್ಯಾಟರ್ಡೆ ಸಂಡೇ ಶೂಟ್ ಮಾಡಬೇಕು ಅಂತ ಪ್ಲಾನ್ ಮಾಡೋದು ನಾವು.
ಅದು ಕೂಡ ಇದೇ ತರ ಎಕ್ಸ್ಪೆರಿಮೆಂಟಲ್ ಆಗಿ ಇರುತ್ತೆ.
ಡಿಫ್ರೆಂಟ್ ಆಗಿರುತ್ತೆ. ನಾನು ಎಕ್ಸ್ಪೆರಿಮೆಂಟ್ ಅನ್ನೋದಕ್ಕಿಂತ ಡಿಫ್ರೆಂಟ್ ಆಗಿರುತ್ತೆ ಅಂತ ಮಾಡ್ತೇನೆ. ಯಾಕಂದ್ರೆ ಒಂದೊಂದು ನಾವು ಏನೇ ಕಂಟೆಂಟ್ ಮಾಡೋದು ನಂದು ಕಾನ್ಸೆಪ್ಟ್ ಇದೆ. ನಮ್ಮ ಏಪ್ರಿಲ್ ಒಂದು ಸಿನಿಮಾದಲ್ಲೂ ಅಷ್ಟೇ, ನಾವು ಮಾಡಿದಾಗಲೂ ಅಷ್ಟೇ, ಮನೆಯಲ್ಲಿ ಕೂತ್ಕೊಂಡು ನಮ್ಮ ಫ್ಯಾಮಿಲಿ ಜೊತೆ ನೋಡಿದಾಗ ಅವ್ರಿಗೇನು ಮುಜುಗರ ಆಗದೆ ಇದ್ರೆ ಸಾಕು ನನಗೆ, ಏನೋ ಮಾಡಿದಾನೆ, ಡಿಫ್ರೆಂಟ್ ಆಗಿ ಮಾಡಿದ್ದಾನೆ, ಅದೇ ಕಾನ್ಸೆಪ್ಟ್ ಹೋಗ್ತಾ ಇದ್ದೆ ನಮಸ್ತೆ.
Jagadeesh ಸರ್ ಫಸ್ಟ್ಗೆ ಅಪ್ರೋಚ್ ಮಾಡಿದ್ರು, ಈ ತರ ಒಂದು ಕತೆ ಇದೆ, ಹಿಂಗ್ ಮಾಡ್ತಾ ಇದೀವಿ ಅಂತ. ಓಕೆ ಅಂದೆ. ಈ- ಇದು ಕಾನ್ಸೆಪ್ಟ್ ಹೇಳಿದ್ರು, ಚೆನ್ನಾಗಿ ಅನ್ನಿಸ್ತು ಆ, ಈ ತರ ಇರೋದ್ರಿಂದ ಅಷ್ಟೇ ಸರ್ ಮಾಡಿದ್ವಿ.
ಕ್ಯಾಮ್ರಾಮ್ಯಾನ್.
ಎಕ್ಸ್ಪೀರಿಯನ್ಸ್ ಅಂದ್ರೆ ಏ ನಮ್ಮ ವರ್ಕ್ ನಾವು ಮಾಡಿದೀವಿ, ಆದ್ರೆ ಇದು ಸ್ಪೆಷಲ್ ಅನ್ನಿಸ್ತು ನನಗೆ ಈ ತರ ಒಂದು ಮಾಡೋದ್ರಿಂದ.
ಎಷ್ಟು ದಿವಸ ಮಾಡಿದ್ದೀರಾ?
ಇದು ಒನ್ ಡೇ ಮತ್ತೆ ಒನ್ ಅಂಡ್ ಹಾಫ್ ಡೇ.
ನನ್ನ ಪಾತ್ರದಲ್ಲಿ ನಿರ್ಮಾಪಕ ಅಂತ, ಬಟ್ ಹೇಳ್ಕೊಳ್ಳೋದಂತ ಏನೂ ಇಲ್ಲ. ಆ, ಜಗದೀಶ್ ನಾನು ಸ್ನೇಹಿತರು. ಜಗದೀಶ್ ನೋಡಕ್ಕಷ್ಟು ಸಿಂಪಲ್ ಆಗಿ ಕಾಣಿಸ್ತಾರೆ, ಬಟ್ ಅವ್ರ ತಲೆಯಲ್ಲಿ ತುಂಬಾ ಭಯಾನಕ ಕಥೆಗಳಿದೆ. ಇನ್ಫ್ಯಾಕ್ಟ್ ಒಂದು ಮೂವಿ ಸಹ ಮಾಡಿದ್ವಿ ನಾವು ಜೊತೆಯಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಏಪ್ರಿಲ್ ನ ಭೀಮಾ ಬಿಂದು ಅಂತ ಒಂದು ಒಳ್ಳೆ ಉತ್ತಮವಾದ ಒಂದು ಆ, ಚಿತ್ರ ಕೊಟ್ಟಿದ್ದಾರೆ. ಅದಾದ್ಮೇಲೆ ಸುಮಾರು ಯೋಚನೆ ಮಾಡ್ತಾ ಇದ್ವಿ, ಬಟ್ ಯಾಕೋ ಆ ಕಾಲ ಕೂಡ ಬರ್ಲಿಲ್ಲ. ಇದೊಂದು ಸ್ಟೋರಿ ಜಗದೀಶ್ ತಲೆಯಲ್ಲಿ ತುಂಬಾ ಟೈಮಿಂದ ಇತ್ತು, ಬಟ್ ನನ್ಗೆ ಯಾಕೋ ಆ ಕಾನ್ಫಿಡೆನ್ಸ್ ಇರ್ತಾ ಇದ್ದಿಲ್ಲ, ಇದು ಹೆಂಗ್ ಮಾಡೋದು ಅಂತ. ಆ, ಯಾಕಂದ್ರೆ ಸ್ವಲ್ಪ ಅನುಭವ ಇರೋದ್ರಿಂದ ಸಿನಿಮಾದಲ್ಲಿ ತುಂಬಾನೇ ಚಾಲೆಂಜಸ್ ಇರುತ್ತೆ. ಡಬ್ಬಿಂಗ್ ಆಗ್ಬೋದು ಅಥವಾ ಆ ಸಿಂಕ್ರೊನೈಸ್ ಆಗೋದು ಎಲ್ಲ ಚಾಲೆಂಜಿಂಗ್ ಇರುತ್ತೆ. ನನ್ಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದ್ದಿಲ್ಲ, ಬಟ್ ಜಗದೀಶ್ ತುಂಬಾ ಕಾನ್ಫಿಡೆಂಟ್ ಆಗಿ ಧೈರ್ಯವಾಗಿ ಮುಂದೆ ನುಗ್ಗಿದ್ರು. ಆ, ನೀನ್ ಮಾಡು, ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ಚಿತ್ರ ನೋಡಿದಾಗಂತೂ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಅಭಿನಯ ಸಹ ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ನೀವು ಆ ಡಬ್ಬಿಂಗ್ ನೋಡ್ಬೋದು ಅಥವಾ ಅವ್ರು ನಡ್ಕೊಂಡು ಹೋಗೋ ಸ್ಟೈಲ್ ನೋಡ್ಬೋದು, ಎಲ್ಲ ತುಂಬಾ ಚೆನ್ನಾಗಿ ಸಿಂಕ್ರನೈಸ್ ಆಗಿದೆ. ಎಲ್ಲೂ ಯಾರು ಯಾರು ನೋಡಿದ್ರು ಇದು ಡೌಟ್ ಬರುತ್ತೆ, ಇದು ಮೋಸ್ಟ್ಲಿ ಹೇಳ್ಕೊಟ್ ಮಾಡಿರೋ ಅಥವಾ ಅವ್ರಿಗೆ ಆ, ಆ, ಕಾಣುತ್ತೆ ಎಲ್ಲ, ಆ, ಆ ತರ ಒಂದು ಫೀಲ್ ಆಗ್ಬೋದು. ಬಟ್ ಇದು ಇನ್ನೂ ಮಜಾ ಬರೋದು ಯಾವಾಗ ಅಂದ್ರೆ, ಆ, ಈ ಮೂವಿನೇ ನೋಡಬಾರ್ದು, ಸುಮ್ನೆ ಸೌಂಡ್ ಕೇಳ್ಕೊಂಡಿದ್ರೆ ಅ- ಅದ್ರಲ್ಲಿ ಬರೋ ಮಜಾನೇ ಬೇರೆ. ಏನಕ್ಕೆ ಫಸ್ಟ್ ಟೈಮ್ ನಂಗೆ ಜಗದೀಶ್ ಕಳ್ಸಿದಾಗ ಈ ವಿಡಿಯೋ, ನಾನು ಕಾರ್ ಡ್ರೈವ್ ಮಾಡ್ತಿದ್ದೆ, ನಾನು ಸುಮ್ನೆ ಹಾಗೆ ಸ್ಟೋರಿ ಕೇಳ್ಕೊಂಡು ಹೋಗ್ತಿದ್ದೆ. ಸೊ ಎಲ್ಲೂ ನಮ್ಗೆ ಒಂದು ಆ, ಕಾಣದ ವ್ಯಕ್ತಿಗಳು ಆಕ್ಟಿಂಗ್ ಮಾಡಿದಾರೆ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಒಂದು ಫೀಲ್ ಬರುತ್ತೆ ಇದ್ರಲ್ಲಿ. ಹ್ಯಾಟ್ಸ್ ಆಫ್ ಟು ಜಗದೀಶ್, ಎಲ್ಲ ಎಂಟೈರ್ ಕ್ರೂ ಕ್ರೂ ಟೀಮ್ಗೆ. ದತ್ತಣ್ಣ ಸರ್, ನಿಮ್ಮ ಸಹಾಯ ಇಲ್ದಿದ್ರೆ ಇದು ಆಗ್ತಾನೆ ಇದ್ದಿಲ್ಲ. ಇದಕ್ಕೊಂದು ಫೆದರ್ ಇನ್ the crown ಅಂತ ಹೇಳ್ತಾರಲ್ಲ, ಅದು ಸಿಗ್ಲಿಕ್ಕೆ ಕಾರಣ ಆ, ದತ್ತ ಸರ್ ಇಂದಾನೆ. ಆ, ಎಲ್ಲರಿಗೂ thanks, ಈ ಕ್ರೂ ಮೆಂಬರ್ಸ್ ಎಲ್ಲರಿಗೂ thanks.
Media ಮಿತ್ರರಿಗೆ, ನಮ್ಮ ಡೈರೆಕ್ಟರ್ಗೆ ದತ್ತಣ್ಣ ಸರ್ಗೆ ಮತ್ತು ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಪದ್ಮನಾಥ್ ಅಂತ. ಈ ಅವಕ- ಅವಕಾಶ ಕೊಟ್ಟಂತ ನಮ್ಮ ಡೈರೆಕ್ಟರ್ ಜಗದೀಶ್ ಸರ್ಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ಫಸ್ಟ್ ಈ ಪ್ರಾಜೆಕ್ಟ್ ಬಗ್ಗೆ ಮಾತಾಡಿದಾಗ ಅವ್ರು ಹೇಳಿದ್ದೇನೆಂದ್ರೆ, ಒಂದು ಶಾರ್ಟ್ ಫಿಲ್ಮ್ ಇದೆ. ಆ ಶಾರ್ಟ್ ಫಿಲ್ಮ್ ಯಾವ ಥರ ಇರ್ಬೇಕಂದ್ರೆ, ಆ, ಕಣ್ಮುಚ್ಕೊಂಡು ಕೇಳಿದ್ರು ಆ ಫೀಲ್ ಕನ್ ಕನ್ವೆ ಆಗಬೇಕು. ಅಂದ್ರೆ ಬರೇ ನೋಡಿದ್ರೆ ಅಷ್ಟೇ ಆ ಫೀಲ್ ಕನ್ವೆ ಆಗ್ಬಾರ್ದು, ಕಣ್ಮುಚ್ಕೊಂಡು ನೋಡಿದ್ರು ಸಹ ಆ ಫೀಲ್ ಕನ್ವೆ ಆಗ್ಬೇಕು. ಇದರಲ್ಲಿ ಬಂದಿರೋ ಒಂದೊಂದು ಸೌಂಡು ಸಹ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದು ಏನಂದ್ರೆ, ಸರ್ ಹತ್ರ ಇಷ್ಟ ಆಗಿರೋ ಒಂದು ವಿಷಯ ಏನಂದ್ರೆ, ಆ ಸೀನ್ ನ್ಯಾರೇಷನ್ ಅಷ್ಟು ಆ, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅಂದ್ರೆ ಒಂದೊಂದು ಚಿಕ್ಕ ಚಿಕ್ಕ ಬಿಟ್ಟು ಹೇಳ್ತಾರೆ, ಇದು ಯಾವ ತರ ಬರುತ್ತೆ, ಈ ಟೋನ್ ಯಾವ ತರ ಇರಬೇಕು, ಅಂದ್ರೆ ಒಂದು ಗಾಳಿ ಬೀಸಿದ್ರೆ ಯಾವ ತರ, ಅಲೆ ಬಂದ್ರೆ ಯಾವ ತರ ಇರಬೇಕು. ಆ ಅದರಿಂದ ಮ್ಯೂಸಿಕ್ ಮಾಡೋಕ್ಕೆ ತುಂಬಾ ಈಸಿ ಆಗಿತ್ತು ನನಗೆ. ಸೊ ಪ್ರಾಜೆಕ್ಟ್ ತುಂಬಾ ಚೆನ್ನಾಗಿ ಬಂದಿದೆ ಅನ್ಕೋತೀನಿ. Thank you.